ನಮಸ್ಕಾರ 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 ಜನರಿಗೆ ನಾನು ಅನ್ಯಾಯ ಆದರೆ ಜನರು ಐ ವಿಲ್ ಸೀವ್ ಇನ್ ದ ಕೋರ್ಟ್ ವಿತ್ ಮೈ ಲಾಯರ್ ಅಂತಾರೆ ಲಾಯರ್ಗಳಿಗೆ ಅನ್ಯಾಯ ಆದರೆ ಈಗ ಲಾಯರ್ಗಳಿಗೆ ಅನ್ಯಾಯ ಆಗಿದೆ ಏನು ವಿಚಾರ ಅಂತ ಕೇಳ್ತೀರಾ ಈ ಕರ್ನಾಟಕ ಸ್ಟೇಟ್ ಬಾರ್ ಕೌನ್ಸಿಲ್ ಅಂತ ನಮಗೆ ರೆಗ್ಯುಲೇಟ್ರಿ ಬಾಡಿ ಇದೆ ನಮಗೆ ಲೈಸೆನ್ಸ್ ಕೊಡೋದು ನಮ್ಮ ಮೇಲೆ ಏನಾದರೂ ಪ್ರಕರಣ ಆಯಿತು ಅಂತಂದರೆ ಏನೋ ಕಂಪ್ಲೇಂಟ್ಸ್ ಬಂದು ತೀರ್ಮಾನ ಮಾಡೋವಂಥ ಒಂದು ಕೌನ್ಸಿಲ್ ಇದು ಇದನ್ನು ಕರ್ನಾಟಕದಲ್ಲಿರೋ ಒನ್ ಪಾಯಿಂಟ್ ಫೈವ್ ಲ್ಯಾಕ್ಸ್ ಅಡ್ವೊಕೇಟ್ಸು ಓಟ್ ಹಾಕಿ ಓಟಿನ ಮುಖಾಂತರ ಈ ಬಾರ್ ಕೌನ್ಸಿಲ್ ಮೆಂಬರ್ಸ್ ಮಾಡ್ತಾರೆ ಇವರು ರೆಗ್ಯುಲೇಟ್ರಿ ಬಾಡಿಯಾಗಿ ಎನ್ರೋಲ್ಮೆಂಟ್ ಮಾಡೋದು ಎನ್ರೋಲ್ಮೆಂಟ್ ಮಾಡೋರಿಗೆ ಸರ್ಟಿಫಿಕೇಟ್ ಕೊಡೋದು ಎಲ್ಲ ಕೆಲಸ ಮಾಡ್ತಾರೆ ಈ ನಿಟ್ಟಿನಲ್ಲಿ ಸುಪ್ರೀಂ ಕೋರ್ಟ್ ಒಂದು ಆದೇಶ ಮಾಡಿದೆ ಎನ್ರೋಲ್ಮೆಂಟ್ಗೆ ಕೇವಲ ಏಳ್ನೂರು ರೂಪಾಯಿ ತಗೊಳ್ಬೇಕು ಅಂತ ಬಟ್ ಇಲ್ಲಿ ಏನೇನೋ ಲೆಕ್ಕಾಚಾರ ಹಾಕಿ ಹದಿನೇಳು ಸಾವಿರ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ನಲವತ್ತು ಸಾವಿರ ಈ ಥರ ಕರ್ನಾಟಕ ಸ್ಟೇಟ್ ಬಾರ್ ಬಾರ್ ಕೌನ್ಸಿಲಲ್ಲಿ ಈ ಗೆದ್ದು ಬಂದಿರೋ ಇವರುಗಳು ಮಾಡ್ತಾ ಇದ್ದಾರೆ ಇದನ್ನು ಯಾರಾದರೂ ಪ್ರಶ್ನೆ ಮಾಡೋಕ್ಕೂ ನಾನು ಪ್ರಶ್ನೆ ಮಾಡಿದ್ರೆ ನನ್ನನ್ನು ಪ್ರಾಕ್ಟೀಸ್ ಮಾಡಬಾರ್ದು ಅಂತಲೇ ಬ್ಯಾನೇ ಬ್ಯಾನ್ ಮಾಡಿದ್ರು ಐ ಡೋಂಟ್ ಕೇರ್ ನಮಗೆ ನಮ್ಗೆ ಇವರೆಲ್ಲ ಯಾರು ದಮ್ ಧಮಕಿ ಹಾಕಿ ಪ್ರಾಕ್ಟೀಸ್ ನಮ್ಮ ಪ್ರಾಕ್ಟೀಸೇ ಬೇಡ ಆದರೂ ಹೋರಾಟ ಮಾಡ್ತೀನಿ ಬಿಡಲ್ಲ ಅವರಿಗೆ ಬೇರೆ ಮಕ್ಕಳು ಎನ್ರೋಲ್ಮೆಂಟ್ಗೆ ಏಳ್ನೂರು ರೂಪಾಯಿ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ ಪಾರ್ಲಿಮೆಂಟ್ ಫಿಕ್ಸ್ ಮಾಡಿದ್ರು ಅವ್ರ ಹತ್ರ ಹದಿನೇಳು ಸಾವಿರ ಇಪ್ಪತ್ತು ಸಾವಿರ ಪೀಕಿ ಕಿತ್ಕೊತಾರೆ ಇದು ಒಂದು ರೀತಿ ಎಕ್ಸ್ಪ್ಲಾಯಿಟೇಷನ್ನು ಕರ್ನಾಟಕ ಸ್ಟೇಟ್ ಬಾರ್ ಕೌನ್ಸಿಲ್ ಮಾಡ್ತಾ ಇರೋದು ಕೇಳೋ ಮಾಡೋಕ್ಕೋರೆ ಅವ್ರನ್ನ ಟಾರ್ಗೆಟ್ ಮಾಡೋದು ಅವ್ರಿಗೆ ನೋಟಿಸ್ ಇಶ್ಯೂ ಮಾಡೋದು ಪ್ರಾಕ್ಟೀಸ್ ಬ್ಯಾನ್ ಮಾಡೋದು ಈ ರೀತಿ ಕುತಂತ್ರಿ ಕೆಲಸಗಳನ್ನು ಅಲ್ಲಿ ಗೆದ್ದು ಬಂದಿರೋರು ಮಾಡ್ತಾ ಇದ್ದಾರೆ ನಾನು ಯುವ ಲಾಯರ್ಸಲ್ಲಿ ಮತ್ತು ಲಾಯರ್ಸಲ್ಲಿ ನಾನು ಮನವಿ ಮಾಡ್ಕೊಳೋದೇನು ಅಂತಂದರೆ ಖಂಡಿತವಾಗಿ ಇಂಥ ಬ್ಲ್ಯಾಕ್ ಶೀಪ್ಸ್ಗೆ ಅವ್ರು ಕೊಡೋ ಆಮಿಷಗಳನ್ನು ತಗೊಂಡು ಓಟ್ ಮಾಡಿದ್ರೆ ಅವರು ಫೈನಾನ್ಷಿಯಲ್ ಎಕ್ಸ್ಪ್ಲೋಯಿಟೇಷನ್ ಈ ಥರ ಮಾಡ್ತಾರೆ ಏಳ್ನೂರು ರೂಪಾಯಿ ಒಬ್ಬ ಒಬ್ಬ ಕುರಿ ಮೇಯಿಸೋನ್ ಮಗ ಒಬ್ಬ ಕೂಲಿ ಮಾಡೋನ ಮಗ ಅಡ್ವೊಕೇಟ್ ಆಗಬಾರ್ದ ಹದಿನೇಳು ಸಾವಿರ ಮ ಸುಪ್ರೀಂ ಕೋರ್ಟ್ ಹೇಳಿದೆ ಏಳ್ನೂರು ರೂಪಾಯಿ ಎನ್ರೋಲ್ಮೆಂಟ್ ಫೀಸ್ ತೊಗೊಳ್ಳಿ ಅಂತಂದರೆ ಇವರು ಹದಿನೇಳು ಸಾವಿರ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಬಾಯಿಗೆ ಬಂದನ್ನು ತೊಗೊಳ್ತಾರೆ ಆಮೇಲೆ ನಾವು ಎನ್ರೋಲ್ಮೆಂಟ್ ಆದಮೇಲೆ ಸರ್ಟಿಫಿಕೇಟ್ ಆಫ್ ಪ್ರಾಕ್ಟೀಸ್ಗೆ ಆಲ್ ಇಂಡಿಯಾ ಬಾರ್ ಎಕ್ಸಾಮ್ ಬರೀಬೇಕು ಆಲ್ ಇಂಡಿಯಾ ಬಾರ್ ಎಕ್ಸಾಮ್ ಎರಡು ಸಾವಿರದ ಹೋದ ವರ್ಷ ಬರೆದಿರೋದು ಇನ್ನೂ ಸರ್ಟಿಫಿಕೇಟ್ ಕೊಟ್ಟಿಲ್ಲ ಅದಕ್ಕೆ ಕೆಲವು ಪಿ ಒನ್ಗಳು ಲಂಚ ಫಿಕ್ಸ್ ಮಾಡಿ ಕೇಳ್ತಾರಂತೆ ಅದಕ್ಕೋಸ್ಕರ ಸಾರ್ವಜನಿಕವಾಗಿ ನಾವು ಇದನ್ನು ಎಕ್ಸ್ಪೋಸ್ ಮಾಡ್ತಾಯಿದ್ದೀವಿ ಕರ್ನಾಟಕ ಬಾರ್ ಕೌನ್ಸಿಲ್ದು ಟರ್ಮ್ ಮುಗ್ದೋಗಿ ಆರು ತಿಂಗಳಾಯಿತು ಆರು ತಿಂಗಳು ಮುಗ್ದಾದ್ರೂ ಕೂಡ ಇದುವರೆಗೂ ಚುನಾವಣೆ ಆಗಿಲ್ಲ ಬಾರ್ ಕೌನ್ಸಿಲ್ಗೆ ಜೊತೆಯಲ್ಲಿ ಅಲ್ಲಿ ನಡೆಯುವಂಥ ಎನ್ರೋಲ್ಮೆಂಟನ್ನು ಹೆಸರಲ್ಲಿ ನಡೆಯುವಂಥ ಎಕ್ಸ್ಪ್ಲಾಯಿಟೇಷನ್ ಇದೆ ಇದರ ಬಗ್ಗೆ ನಮ್ಮ ಧ್ವನಿ ಇದೆ ಏಳ್ನೂರು ರೂಪಾಯಿ ತೊಗೊಂಡೆವು ಎನ್ರೋಲ್ಮೆಂಟ್ ಮಾಡಿ ಅಂದರೆ ಹದಿನೇಳು ಸಾವಿರ ಇಪ್ಪತ್ತು ಸಾವಿರ ಎನ್ರೋಲ್ಮೆಂಟ್ ಮಾಡ್ತಾರೆ ಕಾನೂನ್ಗೆ ಅಲ್ಲ ಕಾನೂನ್ಗೆ ಬಾರ್ ಕೌನ್ಸಿಲೇ ಮರ್ಯಾದೆ ಕೊಟ್ಟಿಲ್ಲ ಅಂತ ಯಾರು ಕೊಡ್ತಾರೆ ಆಮೇಲೆ ಇಷ್ಟಕ್ಕೂ ಎಕ್ಸ್ಪ್ಲಾಯಿಟೇಷನ್ ಯಾಕೆ ಮಾಡ್ತಾ ಇದ್ದೀರಾ ಆಮೇಲೆ ನಿಮ್ಮನ್ನು ಯಾರು ಇಲ್ವಾ ಆಮೇಲೆ ಎರಡನೇದಾಗಿ ಆಲ್ ಇಂಡಿಯಾ ಬಾರ್ ಎಕ್ಸಾಮ್ ಬರೆದಿರೋವಂಥ ವಕೀಲರುಗಳಿಗೆ ಡೆಲ್ಲಿಯಿಂದ ಸರ್ಟಿಫಿಕೇಟ್ ಬಂದರು ಆ ಸರ್ಟಿಫಿಕೇಟ್ ಆ ಪ್ರಾಕ್ಟೀಸ್ ಸರ್ಟಿಫಿಕೇಟ್ ಕೊಡ್ತಾ ಇಲ್ಲ ಅಂತೆ ಅಲ್ಲಿರೋ ಪಿ ಒನ್ಗಳು ಹದಿನೈದು ಸಾವಿರ ಕೊಡು ಇಪ್ಪತ್ತು ಸಾವಿರ ಕೊಡುವಂಥ ಲಂಚ ಕಾರ್ಯಕ್ರಮ ಮಾಡ್ತಾ ನಂಗೆ ಒಂದು ಜನ ಫೋನ್ ಮಾಡಿ ಹೇಳಿದ್ರು ಕರ್ನಾಟಕ ಸ್ಟೇಟ್ ಬಾರ್ ಕೌನ್ಸಿಲು ಟರ್ಮ್ ಮುಗ್ದೋಗಿದೆ ಆದರೆ ಭ್ರಷ್ಟಾಚಾರ ಮಾತ್ರ ತುಂಬಿ ತುಳುಕ್ತಾ ಇದೆ ಅಂತ ಹುಡುಗರೇ ಫೋನ್ ಮಾಡಿ ಹೇಳ್ತಾರೆ ಈ ಇದನ್ನು ಸೆಟ್ರೈಟ್ ಮಾಡಬೇಕಾದ್ದು ವ್ಯವಸ್ಥೆಯ ಕೆಲಸ ನಾನು ಖಂಡಿತವಾಗಿ ಐ ವಿಲ್ ರೈಟ್ ಟು ಹೈಕೋರ್ಟ್ ನಾವು ಚೀಫ್ ಜಸ್ಟಿಸ್ ಅಬೌಟ್ ದಿಸ್ ಬರಿತೀವಿ ಬೆಂಗಳೂರಲ್ಲಿ ವಕೀಲರ ಸಂಘದ ಚುನಾವಣೆ ನಡೀತಾ ಇದೆ ಆ ಬಾ ಬಾರ್ ಕೌನ್ಸಿಲ್ಸಲ್ಲಿ ನಡೀತಾ ಇರೋಂಥ ಅತ್ಯಾಚಾರದ ಬಗ್ಗೆ ಅಲ್ಲಿ ನಡೀತಾ ಇರೋ ಫೈನಾನ್ಷಿಯಲ್ ಎಕ್ಸ್ಪೋರ್ಟೇಷನು ಏಳ್ನೂರು ರೂಪಾಯಿ ತಗೊಳ್ಳಿ ಅಂತಂದರೆ ಹದಿನೇಳು ಸಾವಿರ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ತೊಗೊಂಡು ಎನ್ರೋಲ್ಮೆಂಟನ್ನು ಮಾಡ್ಕೊಳ್ತಾ ಇರೋ ಬಾರ್ ಕೌನ್ಸಿಲ್ನ ಯಾರು ಕೇಳಬಾರ್ದ ಏನು ನಡೀತದೆ ಬಾರ್ ಕೌನ್ಸಿಲಲ್ಲಿ ಕರ್ನಾಟಕ ಸ್ಟೇಟ್ ಬಾರ್ ಕೌನ್ಸಿಲಲ್ಲಿ ಆಮೇಲೆ ಇಷ್ಟಕ್ಕೂ ತಪ್ಪೆಲ್ಲ ನಿಮ್ಮದೇ ಆಮಿಷಗಳಿಗೆ ತ ಆಮಿಷಗಳನ್ನು ತಗೊಂಡು ಓಟ್ ಹಾಕಾರೆ ಇಂಥವ್ರಿಗೆ ಇನ್ನು ಸಿಸ್ಟಮನ್ನು ಎಕ್ಸ್ಪೆಕ್ಟ್ ಮಾಡಿದರೆ ಏನು ಮಾಡ್ತಾರೆ ಹೊಸ ಡೋಕೇಟ್ಗಳಿಗೆ ಏಳ್ನೂರು ರೂಪಾಯಿ ಅಂತ ಫಿಕ್ಸ್ ಮಾಡಿದೆ ಎನ್ರೋಲ್ಮೆಂಟ್ ಫೀಸು ಹದಿನೇಳು ಸಾವಿರ ಇಪ್ಪತ್ತು ಮೂವತ್ತು ಸಾವಿರ ತಗೊಳ್ತಾ ಇದ್ದಾರೆ ಬಿಲ್ ಸಮೇತ ಇದೆ ಆಮೇಲೆ ಇದು ಆಲ್ ಇಂಡಿಯಾ ಬಾರ್ ಎಕ್ಸಾಮ್ ಸರ್ಟಿಫಿಕೇಟ್ ಬಂದರೆ ಗ ಪಾಸ್ ಆಗಿರೋ ಸರ್ಟಿಫಿಕೇಟ್ ಕೊಡ್ತಾಯಿಲ್ಲ ಅದಕ್ಕೂ ಕೂಡ ಲಂಚ ಕೇಳ್ತಾರಂತೆ ಲಂಚ ಬಾರ್ ಕೌನ್ಸಿಲ್ ಬಿಟ್ಟಿಲ್ಲ ಅಂತಂದರೆ ಎಲ್ಲೋಗನ ನಾವು ಇದು ಹೆಂಗ್ ಅಡ್ವೊಕೇಟ್ಸು ನನಗೆ ಅಲ್ಲಿ ಹಾಕಿರೋಂಥದ್ದು ಬೇಕಾದ್ರೆ ದಾಖಲೆ ಸಮೇತ ಇಡಬಲ್ಲೆ ಯಾರಿಗಾದರೂ ಇದರ ಬಗ್ಗೆ ಪ್ರಶ್ನೆ ಇದ್ರೆ ಕರ್ನಾಟಕ ಸ್ಟೇಟ್ ಬಾರ್ ಕೌನ್ಸಿಲಲ್ಲಿ ಈ ರೀತಿ ಎಕ್ಸ್ಪ್ಲಾಯಿಟೇಷನ್ ನಿಲ್ಲಬೇಕು ನಿಜವಾಗ್ಲೂ ಹೈಕೋರ್ಟ್ ಚೀಫ್ ಜಸ್ಟಿಸ್ಗೆ ಬರೆದು ಇದ್ರ ಮೊನ್ನೆ ಆಡಿಟ್ ಮಾಡಿಸಿ ತನಿಖೆ ಮಾಡಿಸ್ತೀವಿ ತಪ್ಪು ಮಾಡಿರೋರನ್ನ ಜೈಲಿಗೆ ಕಲಿಸ್ಬೇಕು ಅಂತ ನಾನು ಹೇಳ್ತಾ ಇದ್ದೀನಿ ಆಗ್ರಹಿಸ್ತಾ ಲೈವನ್ನ ಮುಗಿಸ್ತಾ ಇದ್ದೀನಿ ಥ್ಯಾಂಕ್ ಯು